ಮೊದಲು ನಾವು ಪಿತೃಪಕ್ಷದಲ್ಲಿ ಭಗವದ್ಗೀತೆಯನ್ನ ಓದೋದ್ರಿಂದ ಯಾವ ಫಲಗಳು ಮತ್ತೆ ಮಹಿಮೆಗಳನ್ನ ತಿಳ್ಕೊಂಡು ಅದಾದ ನಂತರ ನಾವು ಯಾವ ಅಧ್ಯಾಯ ಅನ್ನೋದನ್ನ ನೋಡೋಣ. ಮೊದಲಿಗೆ ಪಿತೃಗಳಿಗೆ ತೃಪ್ತಿ ಅಂತಂದ್ರೆ ಗೀತಾ ಪಾರಾಯಣದಿಂದ ಪಿತೃಗಳು ಸಂತುಷ್ಟರಾಗಿ ಆಶೀರ್ವಾದವನ್ನ ನೀಡ್ತಾರೆ. ಅವರ ಆತ್ಮಗಳಿಗೆ ಶಾಂತಿ ದೊರೆತು ಮೋಕ್ಷ ಮಾರ್ಗ ಸಿಗುತ್ತೆ ಅವ್ರಿಗೆಲ್ಲರಿಗೂ ಕೂಡ. ಎರಡನೆಯದು ಅಪರಿಮಿತ ಪುಣ್ಯ ಲಾಭ. ಗೀತೆಯು ಗೀತಾ ಪಠನಶೀಲಸ್ಯ ನ ಪಾಯ ಪಾತಕಂ ಕುತುಹು ಅಂತ ಹೇಳುತ್ತೆ. ಅಂದ್ರೆ ಗೀತೆಯನ್ನು ಓದುವವನು ಪಾಪ ಬಂಧನಗಳಿಂದ ಮುಕ್ತನಾಗ್ತಾನೆ. ಪಿತೃಪಕ್ಷದಲ್ಲಿ ಗೀತಾ ಪಠಣ ಮಾಡಿದ್ರೆ ಅದ್ಭುತ ಪುಣ್ಯವು ಹೆಚ್ಚಾಗಿ ಲಭಿಸುತ್ತೆ ಅಂತ ಹೇಳುತ್ತೆ. ಮೂರನೇದು ವಂಶದ ಕ್ಷೇಮ. ಗೀತೆಯ ಪಠಣದಿಂದ ಕುಟುಂಬದಲ್ಲಿ ಸೌಭಾಗ್ಯ, ಆರೋಗ್ಯ, ಸಂತಾನ ಸಂಪತ್ತು ಹೆಚ್ಚಾಗುತ್ತೆ. ವಂಶ ಪಾರಂಪರ್ಯದಲ್ಲಿ ಅಶುಭ ಅಡೆತಡೆಗಳು, ಅಡಚಣೆಗಳು ಏನಿದೆ ಅವೆಲ್ಲವೂ ಕೂಡ ದೂರ ಆಗುತ್ತೆ. ಮತ್ತೆ ಸಮೃದ್ಧಿ ಎಲ್ಲರಿಗೂ ಕೂಡ ಉಂಟಾಗುತ್ತೆ. ಯಾವ ಕಾಲದಲ್ಲಿ? ಶ್ರೀಮದ್ ಇದು ಭಗವದ್ಗೀತೆಯನ್ನ ನಾವು ಪಿತೃಪಕ್ಷದಲ್ಲಿ ಓದೋದ್ರಿಂದ. ಮತ್ತೆ ನಾಲ್ಕನೆಯದು ಅನ್ನ ಜಲದ ದಾನಕ್ಕಿಂತ ಶ್ರೇಷ್ಠ ಅಂತ ಹೇಳುತ್ತೆ. ಪಿತೃಗಳಿಗೆ ಭೋಜನ ಪಿಂಡ ನೀಡಿದರೆ ಒಂದು ಜನ್ಮದ ಪಿತೃಗಳು ತೃಪ್ತರಾಗ್ತಾರೆ. ಆದ್ರೆ ಗೀತಾ ಪಠಣ ಮಾಡದೆ ಅಸಂಖ್ಯಾತ ಪೀಳಿಗೆಯ ಪಿತೃಗಳು ತೃಪ್ತರಾಗ್ತಾರೆ ಅಂತ ನಮ್ಗೆ ಪದ್ಮ ಪುರಾಣದಲ್ಲಿ ಹೇಳುತ್ತೆ. ಮತ್ತೆ ಐದನೆಯದು ಭಕ್ತಿ ಜ್ಞಾನ ವೈರಾಗ್ಯದ ಪ್ರಾಪ್ತಿ ಅಂತ. ಅಂದ್ರೆ ಗೀತೆಯು ಆತ್ಮಜ್ಞಾನ, ಭಕ್ತಿ ಮತ್ತು ವೈರಾಗ್ಯವನ್ನ ನೀಡುತ್ತೆ. ಪಿತೃಪಕ್ಷದಲ್ಲಿ ಭಗವದ್ಗೀತೆಯನ್ನ ಪಠಿಸಿದ್ರೆ ಪಿತೃಗಳು ಮಾತ್ರ ಅಲ್ಲ, ಪಠಿಸುವವರಿಗೂ ಕೂಡ ಶಾಶ್ವತ ಶಾಂತಿ ಸಿಗುತ್ತೆ. ಆರನೆಯದು ಮೋಕ್ಷದ್ವಾರ. ಗೀತೆಯ ಪ್ರತಿಯೊಂದು ಅಧ್ಯಾಯವು ಒಂದು ಒಂದು ಉಪನಿಷತ್ತು ಆಗಿರುವಂಥದ್ದು. ಇದನ್ನ ಪಠನೆ ಮಾಡೋದ್ರಿಂದ ಪಿತೃಗಳಿಗೆ ಪಿತೃಲೋಕ, ಸ್ವರ್ಗಲೋಕ, ಬ್ರಹ್ಮಲೋಕ, ನೇರ ಮೋಕ್ಷ ಪ್ರಾಪ್ತಿ ಅವ್ರಿಗೆಲ್ಲರಿಗೂ ಕೂಡ ದೊರಕುವಂಥದ್ದು. ನಮಗೆ ಜನ್ಮವನ್ನ ಕೊಟ್ಟು ನಮ್ಮನ್ನೆಲ್ಲ ಸಾಕಿ ಸಲುಹಿ ನಮ್ಮನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿರುವಂತಹ ನಮ್ಮ ಪಿತೃಗಳನ್ನ ನಾವು ಈ ಒಂದು ಕಾಲದಲ್ಲಿ ನೆನಪು ಮಾಡ್ಕೊಳ್ತೀವಿ. ಆದ್ರಿಂದ ಈ ಒಂದು ಸಣ್ಣ ಕೆಲಸವನ್ನ ನಾವು ನೀವು ಎಲ್ಲರೂ ಕೂಡ ಮಾಡ್ಬೇಕು. ಯಾಕೆ ಅವರಿಗೆ ಒಂದು ಸ್ವರ್ಗಲೋಕ ಆಗಿರ್ಬೋದು, ಬ್ರಹ್ಮಲೋಕ ಆಗಿರ್ಬೋದು, ಅವರಿಗೆ ಮೋಕ್ಷ ಪ್ರಾಪ್ತಿಗೋಸ್ಕರ ನಾವೆಲ್ಲರೂ ಕೂಡ ಈ ಒಂದು ಕರ್ತವ್ಯ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ನಾವು ಮಾಡ್ಲೇಬೇಕಾಗತ್ತೆ. ಇಷ್ಟು ನಾವು ಫಲಗಳನ್ನ ನೋಡ್ಬೋದು. ಇನ್ನೂ ಹೆಚ್ಚಾಗಿದೆ, ಆದ್ರೆ ಬೇಡ, ಇನ್ನೂ ಹೆಚ್ಚಾಗಿ ಹೇಳ್ತಾ ಹೋದ್ರೆ ಇನ್ನೂ ಹೆಚ್ಚು ಹೆಚ್ಚಾಗಿ ಹೇಳ್ತಾ ಹೋಗ್ಬೇಕಾಗತ್ತೆ, ಬೇಡ. ಈಗ ಮುಂದೆ ಯಾವ ಅಧ್ಯಾಯವನ್ನ ಹೇಳ್ಬೇಕು ಅನ್ನೋದನ್ನ ನಾವು ನೋಡೋಣ. ಮೊದಲಿಗೆ ಪುರುಷೋತ್ತಮ ಯೋಗ, ಅಧ್ಯಾಯ 15.
ಇದು ಅಶ್ವತ್ಥ ವೃಕ್ಷದ ರೂಪಕವನ್ನ ತಿಳಿಸುವಂಥದ್ದು. ಪರಮಾತ್ಮನ ಶಾಶ್ವತ ಸ್ವರೂಪವನ್ನ ವಿವರಿಸುತ್ತೆ. ಮತ್ತೆ ಜನನ ಮರಣ ಚಕ್ರದಿಂದ ಮುಕ್ತಿಯ ಮಾರ್ಗವು ಕೂಡ ತೋರಿಸುತ್ತೆ. ಯಾವುದು? ಅಧ್ಯಾಯ 15 ಪುರುಷೋತ್ತಮ ಯೋಗ. ಪಿತೃಗಳಿಗೆ ಶ್ರೇಷ್ಠ ಮೋಕ್ಷಪ್ರದ ಅಧ್ಯಾಯ ಅಂತ ಹೇಳಿದ್ರು ಸುಳ್ಳಾಗೋದಿಲ್ಲ. ಮುಂದಿನ ಅಧ್ಯಾಯ 2 ಸಾಂಖ್ಯ ಯೋಗ. ಆತ್ಮ ಶಾಶ್ವತ, ದೇಹ ನಾಶವಂತ ಎಂಬ ಸತ್ಯವನ್ನ ವಿವರಿಸುತ್ತೆ. ಪಿತೃಗಳಿಗೆ ಶ್ರಾದ್ದ ತರ್ಪಣ ಮಾಡುವಾಗ ಈ ಅಧ್ಯಾಯವನ್ನ ಓದೋದ್ರಿಂದ ಅವರ ಆತ್ಮಶಾಂತಿ ಲಭಿಸುತ್ತೆ. ಮತ್ತೆ ಅಧ್ಯಾಯ 8 ಅಕ್ಷರ ಬ್ರಹ್ಮ ಯೋಗ. ಮರಣ ಸಮಯದಲ್ಲಿ ಭಗವಂತನ ಸ್ಮರಣೆ ಹೇಗೆ ಮೋಕ್ಷ ನೀಡುತ್ತೆ ಎಂಬುದನ್ನ ಈ ಒಂದು ಅಧ್ಯಾಯ ವಿವರಿಸುತ್ತೆ. ಪಿತೃಪಕ್ಷದಲ್ಲಿ ಪಠಿಸಿದ್ರೆ ಪಿತೃಗಳಿಗೆ ಪರಮಗತಿ ದೊರಕುತ್ತೆ ಅಂತಾನು ಕೂಡ ನಮ್ಗಿಲ್ಲಿ ತಿಳಿಸ್ಕೊಡುತ್ತೆ. ನಮ್ಗೆ ಎಲ್ಲ ಅಂದ್ರೆ ಹಲವಾರು ಗೃಹಸ್ಥರು 15ನೆಯ ಅಧ್ಯಾಯ ಅಂದ್ರೆ ಪುರುಷೋತ್ತಮ ಯೋಗವನ್ನ ಪ್ರತಿದಿನ ಅಂದ್ರೆ ಪಿತೃಪಕ್ಷದಲ್ಲಿ ಪಾರಾಯಣವನ್ನ ಮಾಡ್ತಾರೆ. ಸಾಧ್ಯ ಆದ್ರೆ ಅಧ್ಯಾಯ 2, 8 ಮತ್ತೆ 15 ಈ ಮೂರನ್ನು ಪಠಿಸಿದ್ರೆ ತುಂಬಾ ಅತ್ಯುತ್ತಮ ಅಂತ ನಾನು ನಿಮ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಭಗವದ್ಗೀತೆಯ ಪಾರಾಯಣದ ಫಲವನ್ನ ಪಿತೃಗಳಿಗೆ ಅರ್ಪಣೆ ಮಾಡಿದ್ರೆ ಅದು ಅಕ್ಷಯ ಪುಣ್ಯವಾಗಿ ಲಭಿಸುವಂಥದ್ದು. ಮತ್ತೊಮ್ಮೆ ನೋಡೋಣ. ಪಿತೃಪಕ್ಷದಲ್ಲಿ ಪಿತೃಗಳ ಶ್ರೇಯಸ್ಸಿಗಾಗಿ ಭಗವದ್ಗೀತೆಯ 15ನೆಯ ಅಧ್ಯಾಯವನ್ನು ಪಠಿಸುವಂಥದ್ದು ಮುಖ್ಯ ಆಗಿರುತ್ತೆ. ಇದಕ್ಕೆ ಜೊತೆಗೂಡಿ 2ನೆಯ ಹಾಗೂ 8ನೆಯ ಅಧ್ಯಾಯಗಳು ಓದಿದರೆ ಅತ್ಯುತ್ತಮ ಫಲವನ್ನ ನಾವು ನೋಡ್ಬೋದು. ಪಿತೃಪಕ್ಷದಲ್ಲಿ ಪ್ರತಿದಿನ ನಮ್ಮ ಪಿತೃಗಳಿಗಾಗಿ ನಾವು ಭಗವದ್ಗೀತಾ ಪಾರಾಯಣವನ್ನ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಮಾಡಿ ಅಂತ ಹೇಳ್ತಾ, ನಮ್ಮ ಪಿತೃಗಳಿಗಾಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.